Hello friends, welcome back to my YouTube channel. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಪ್ರತಿನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೈಸರ್ಗಿಕವಾಗಿ ಪಾನಿಗಳನ್ನು ಯಾವ ರೀತಿ ಸೇವನೆ ಮಾಡಬೇಕು ಮತ್ತು ಇದರಿಂದ ಯಾವ ಯಾವ ಲಾಭಗಳಿದೆ ಮತ್ತು ಯಾರೆಲ್ಲ ಈ ಒಂದು ನೀರನ್ನು ಕುಡಿಯೋದ್ರಿಂದ ಏನೆಲ್ಲ ಲಾಭಗಳನ್ನು ಪಡ್ಕೋಬೋದು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಮೊದಲನೇದಾಗಿ ನಾನು ಯಾವ ನೀರನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ನೋಡೋಣ. ನೋಡ್ರಿ, ಇದು ಮೆಂತ್ಯ ಮತ್ತು ಚಕ್ಕೆನ ರಾತ್ರಿನೇ ನೆನೆ ಹಾಕಿದ್ದೀನಿ. ಈ ಒಂದು ನೀರನ್ನು ನಾವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಏನೆಲ್ಲ ಲಾಭಗಳಿದೆ ಅಂತ ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ಈ ಒಂದು ನೀರನ್ನು ಸೇವನೆ ಮಾಡೋದ್ರಿಂದ P C O D, P C O S, irregular period, ಯಾರೆಲ್ಲ ಹೊಟ್ಟೆ ಬಜ್ಜಿನಿಂದ ಬಳಲ್ತಾ ಇರ್ತೀರಲ್ಲ ಅಂಥವ್ರಿಗಂತೂ ಒಂದು ಒಳ್ಳೆ ಪಾನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ನೀರನ್ನು ಬೆಳಗ್ಗೆ ಬೆಳಗ್ಗೆ ಹೊತ್ತು ಈ ರೀತಿ ಕುದಿಸಾದರೂ ಕುಡಿಬೋದು, ಇಲ್ಲಾಂದರೆ ಖಾಲಿ ಹೊಟ್ಟೆಯಲ್ಲಿ ಡೈರೆಕ್ಟಾಗಿ ನೀರನ್ನು ಸೇವನೆ ಮಾಡಿ ಆ ಒಂದು ಇರೋಂಥ ಮೆಂತ್ಯ ಕಾಳು ನೆನೆಸಿರುತ್ತೀವಲ್ಲ, ಮೆಂತ್ಯ ಕಾಳನ್ನು ಸಲಾಡ್ ರೂಪದಲ್ಲಾದರೂ ತಿನ್ಬೋದು, ಹಾಗೆ ಡೈರೆಕ್ಟಾಗಿ ತಿನ್ಬೋದು ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಯಾರಿಗೆಲ್ಲ P C O D, P C S problem ಇರುತ್ತೆ ಎಲ್ಲವೂ ಪ್ರ ಪರಿಹಾರ ಆಗುತ್ತಂತಲೇ ಹೇಳ್ಬೋದು. ಈ ಒಂದು ನೀರನ್ನು ಪ್ರತಿನಿತ್ಯ ಕುಡಿಯೋದು ಒಳ್ಳೆಯದು ಸ್ನೇಹಿತರೆ. ಅಷ್ಟೇ ಅಲ್ಲದೆ ಶುಗರ್ ಪೇಷಂಟ್ ಯಾರೆಲ್ಲ ಇರ್ತಾರ ಅಂಥವ್ರಿಗಂತೂ ಈ ಒಂದು ಮೆಂತ್ಯ ಕಾಳು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಮತ್ತು ಕೂದಲು ಉದುರುವಿಕೆ ಯಾರಿಗೆಲ್ಲ ಜಾಸ್ತಿ ಇರುತ್ತೆ ಅಂಥವ್ರಂತೂ ಈ ಒಂದು ರೆಮಿಡಿನ ಬಳಸೋದ್ರಿಂದ ಕೂದಲು ಉರಿ ಉದುರುವಿಕೆ ಅದು ಕೂಡ ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಡ್ರಿಂಕನ್ನು ನೀವು ಪ್ರತಿನಿತ್ಯ ನಿಮ್ಮ ಲೈಫ್ ಸ್ಟೈಲಲ್ಲಿ ಈ ಒಂದು ನೀರನ್ನು ಅಳವಡಿಸ್ಕೊಳ್ಳಿ ಸ್ನೇಹಿತರೆ, ಒಳ್ಳೆ ರಿಸಲ್ಟ್ ಅನ್ನೋದು ಕೊಡುತ್ತೆ. ಈ ರೀತಿ ಕುದಿಸಾದರೂ ಕುಡಿಬೋದು, ಇಲ್ಲ ಡೈರೆಕ್ಟಾಗಿ ನೀರನ್ನು ಇದನ್ನ ಕುಡಿಬೋದು. ನೋಡ್ಕೊಂಡ್ರಲ್ಲ ಮೊದಲನೇದಾಗಿ ಯಾವ ರೀತಿ ಪಾನಿ ಮಾಡೋದು ಅಂತ. ಎರಡನೇದಾಗಿ ಬನ್ನಿ ಧನಿಯಾ ನೀರು ತಿಳಿಸ್ತಾ ಇದ್ದೀನಿ. ಈ ಒಂದು ಧನಿಯಾ ನೀರು ಹೇಗೆ ಮಾಡೋದು ಅಂದರೆ ಒಂದು ಗ್ಲಾಸ್ ಆಗೋಷ್ಟು ನೀರು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಸ್ಪೂನ್ ಆಗೋಷ್ಟು ನಾನು ಧನಿಯಾ ಕಾಳು ಹಾಕ್ಕೊತಾ ಇದ್ದೀನಿ. ಈ ಒಂದು ಧನಿಯಾ ನೀರನ್ನು ಮಿನಿಮಮ್ ಅಂದರೆ ಒಂದು ಐದರಿಂದ ಎಂಟು ನಿಮಿಷ ಆದರೂ ಲೋ ಫ್ಲೇಮಲ್ಲಿಟ್ಟೆ ಕುದಿಸ್ಬೇಕಾಗುತ್ತೆ. ಈ ಒಂದು ಕುದಿ ಕುದಿಸಿರುವಂಥ ನೀರನ್ನು ನಾವು ಡೈರೆಕ್ಟಾಗಿ ಇವಾಗ ಟೀ ಕಾಫಿ ಯಾವ ರೀತಿ ಕುಡಿತೀವಲ್ಲ ಅದೇ ರೀತಿ ಬಿಸಿ ಬಿಸಿಯಾಗಿ ಒಂದು ನೀರನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಒಳ್ಳೆ ರಿಸಲ್ಟ್ ಅನ್ನೋದು ಕೊಡುತ್ತೆ ಸ್ನೇಹಿತರೆ. ಮತ್ತು ಹೊಟ್ಟೆ ಬೊಜ್ಜು ಅಷ್ಟೇ ಅಲ್ಲದೆ P C O D, P C O S ಮತ್ತು ಯಾರಿಗೆಲ್ಲ ಉಷ್ಣದಿಂದ ಕೂಡಿರುತ್ತಲ್ಲ ದೇಹವು ಅಂಥವ್ರಿಗಂತೂ ಒಂದು ಒಳ್ಳೆ ರೆಮಿಡಿ ಪಾನಿ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಮತ್ತು ಥೈರಾಯ್ಡ್ ಅಂತ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಈ ಒಂದು ರೆಮಿಡಿನ ಬಳಸೋದ್ರಿಂದ ಥೈರಾಯ್ಡ್ ಸಮಸ್ಯೆ ಅನ್ನೋದೇ ಬರೋದಿಲ್ಲ ಸ್ನೇಹಿತರೆ. ಪ್ರತಿನಿತ್ಯ ಈ ಒಂದು ಲೈಫ್ ಸ್ಟೈಲಲ್ಲಿ ಈ ಒಂದು ನೀರನ್ನು ಬಳಸೋದು ತುಂಬ ಒಳ್ಳೆ ಡ್ರಿಂಕ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡ್ಕೊಂಡ್ರಲ್ಲ, ಪಟಾಪಟ್ ಅಂತ ಮಾಡ್ಬೋದು. ನಮ್ಮ ಮನೆಯಲ್ಲೇ ಅಡುಗೆ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ಹೇಗೆಲ್ಲ ನಾವು ಆರೋಗ್ಯವನ್ನು ಸುಧಾರಿಸ್ಕೋಬೋದು ಅಂತ ನೋಡೋಣ ಸ್ನೇಹಿತರೆ. ಮೂರನೇದಾಗಿ ನೋಡಿ, ಕಪ್ಪು ಜೀರಿಗೆ ಮತ್ತು ಚಕ್ಕೆಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ಕಲ್ಲುಂಜಿ ಬೀಜನೂ ಅಂತ ಕರೀತಾರೆ. ನೋಡ್ರಿ, ನಾನು ಒಂದು ಐವತ್ತು ಗ್ರಾಮ್ ಐವತ್ತು ಗ್ರಾಮ್ ಆಗೋಷ್ಟು ತೊಗೊಂಡಿದ್ದೀನಿ ಸ್ನೇಹಿತರೆ. ಇದನ್ನೊಂದು ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟೆ ಈ ಒಂದು ಪದಾರ್ಥಗಳನ್ನು, ಎರಡು ಪದಾರ್ಥಗಳನ್ನು ಹುರ್ಕೋಬೇಕಾಗುತ್ತೆ. ಈ ರೀತಿ ಹುರಿದು ನಾವು ಇದನ್ನ ಪೌಡ್ರ್ ಮಾಡಿ ಇಟ್ಕೊಂಡು ಪ್ರತಿನಿತ್ಯ ಬಿಸಿನೀರಿಗೆ ಹಾಕಿ ಕುಡಿಯೋದ್ರಿಂದ ಏನೆಲ್ಲ ಲಾಭಗಳಂತ ನೋಡೋಣ ಸ್ನೇಹಿತರೆ. ಈ ಒಂದು ಕಲುಂಜಿ ಬೀಜದ ನೀರನ್ನು ಕುಡಿಯೋದ್ರಿಂದ ಯಾರಿಗೆಲ್ಲ ಇರ್ರೆಗ್ಯುಲರ್ ಪೀರಿಯಡ್ ಇರುತ್ತೆ ಮತ್ತು P C O D S, P C O S ಅಂತ ಪ್ರಾಬ್ಲಮ್ ಇರುತ್ತೆ ಅಂಥವ್ರಿಗಂತೂ ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಮುಖದ ಮೇಲೆ ಜಾಸ್ತಿ ಗುಳ್ಳೆಗಳು ಮತ್ತು ಕಲೆಗಳು ಯಾರಿಗೆಲ್ಲ ಇರುತ್ತೆ, ಈ ಒಂದು ರೆಮಿಡಿ ಬಳಸಿ ಯಾವ ರೀತಿ ನಾವು ಮುಖದ ಮೇಲಿನ ಗುಳ್ಳೆಗಳನ್ನು ತೆಗಿಬೋದು ಅಂತ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾಗಿ ಚೆಕ್ ಮಾಡಿ ಸ್ನೇಹಿತರೆ. ನೋಡಿರಿ, ಇವಾಗ ಇದನ್ನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕಿವಾಗ ನಾನು ಬಿಸಿ ಬಿಸಿಯಾಗಿರುವಂಥ ನೀರಿಗೆ ಈ ಒಂದು ಒಂದು ಸ್ಪೂನ್ ಆಗೋಷ್ಟು ಇವಾಗ ಚಕ್ಕೆ ಮತ್ತು ಕಪ್ಪು ಜೀರಿಗೆಯ ಪೌಡ್ರನ್ನು ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಕುಡಿತಾ ಇದ್ದರೆ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಡ್ರಿಂಕನ್ನು ಸೇವನೆ ಮಾಡಬೇಕಾಗುತ್ತೆ. ಮತ್ತು ಅಷ್ಟೇ ರಿಸಲ್ಟನ್ನು ನಮ್ಗೆ ಚೆನ್ನಾಗಿ ಕೊಡುತ್ತೆ ಸ್ನೇಹಿತರೆ. ಯಾಕಂದರೆ ಈ ಒಂದು ಡ್ರಿಂಕನ್ನು ನಾವು ಊಟ ಮಾಡಿ ತೊಗೋಬಾರ್ದು, ಖಾಲಿ ಹೊಟ್ಟೆಲೇ ಈ ಒಂದು ಡ್ರಿಂಕನ್ನು ತೊಗೋಬೇಕಾಗುತ್ತೆ. ಮತ್ತು ನೋಡಿರಿ, ಈ ಒಂದು ಡ್ರಿಂಕನ್ನು ತೊಗೊಂಡ್ರಿಂದ ಎಷ್ಟೆಲ್ಲ ಲಾಭಗಳಿದೆ ಅಂತ ನಿಮಗೆ ತಿಳಿಸಿದ್ದೀನಿ. ಇವಾಗ ಬರ್ರಿ, ಇವ ಅರಿಶಿನ ಮತ್ತು ನಿಂಬೆಹಣ್ಣಿನ ನೀರನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ಅರಿಶಿನ ಮತ್ತು ನಿಂಬೆಹಣ್ಣು ಬೆರೆಸಿರುವಂಥ ನೀರನ್ನು ತಗೊಳ್ಳೋದ್ರಿಂದ ಹೊಟ್ಟೆಯಲ್ಲಿರೋಂಥ ಏನೇ ಒಂದು ಹುಣ್ಣುಗಳಿರಲಿ ವಾಸಿ ಆಗುತ್ತೆ ಸ್ನೇಹಿತರೆ. ಇದನ್ನ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದಾದ ಬಳಿಕ ನೋಡ್ರಿ, ಚಿಯಾ ಮತ್ತು ನಿಂಬೆಹಣ್ಣಿನ ನೀರನ್ನು ಯಾವ ರೀತಿ ಬಳಸೋದು ಅಂತ ನೋಡೋಣ. ಚಿಯಾ ಮತ್ತು ನಿಂಬೆಹಣ್ಣಿನ ನೀರನ್ನು ಬಳಸೋದ್ರಿಂದ ಹೊಟ್ಟೆಯಲ್ಲಿರೋಂಥ ಏನೇ ಒಂದು ಕೊಲೆಸ್ಟ್ರಾಲ್ ಅಂತ ಬೊಜ್ಜಿನ ಸಮಸ್ಯೆ ಇದ್ದರೂ ಕಡಿಮೆ ಆಗುತ್ತೆ. ಯಾರಿಗೆಲ್ಲ ಪಿ ಸಿ ಡಿ ಮತ್ತು ವೇಟ್ ಲಾಸ್ ಮಾಡಬೇಕಂತೀರಾ, ಈ ಒಂದು ನೀರನ್ನು ಪ್ರತಿನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಎಲ್ಲ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲವೂ ಈಸಿಯಾಗಿ ಅಡುಗೆ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಮಾಡ್ಕೋಬೋದು ಅಂತ ತಿಳಿಸಿದ್ದೀನಿ. ಇವಾಗ ಬನ್ನಿರಿ, ನಾನು ಇಪ್ಲಿ ತೊಗೊಂಡಿದ್ದೀನಿ. ಈ ಒಂದು ಇಪ್ಲಿ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಇಲ್ಲಾಂದರೆ ಅಂಗಡಿಗಳಲ್ಲಿ ಕೇಳಿದರೆ ಇಪ್ಲಿ ಅಂದರೆ ಕೊಡ್ತಾರೆ. ಇದು ಬಂದು ಸುಮಾರು ಅಂದರು ಒಂದು ಐವತ್ತು ಗ್ರಾಮ್ಗೆ ನೂರು ರೂಪಾಯಿ ಅಥವಾ ನೂರು ರೂಪಾಯಿ ಒಳಗೇನೆ ಇರುತ್ತೆ ಇದು. ಇದನ್ನು ಈ ರೀತಿ ನಾವು ಬಿಸಿನೀರಿಗೆ ಹಾಕಿ ಒಂದು ಸ್ವಲ್ಪ ಚಕ್ಕೆ ಮತ್ತು ಇಪ್ಲಿನ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಟೀ ಕುದಿಸ್ತೀವಲ್ಲ, ಅದೇ ಒಂದು ಮೆಥಡಲ್ಲೇ ಈ ಒಂದು ಇಪ್ಲಿನ ಕುದಿಸ್ಬೇಕಾಗುತ್ತೆ. ಇಲ್ಲಾಂದರೆ ಇದನ್ನ ಪೌಡ್ರ್ ಮಾಡಿ ಇಟ್ಕೊಂಡು ಜೇನುತುಪ್ಪದಲ್ಲಾದರೂ ಸವಿಬೋದು, ಇಲ್ಲಾಂದರೆ ಈ ರೀತಿ ಕಷಾಯ ಮಾಡ್ಕೊಂಡಾದರೂ ಕುಡಿಬೋದು ಸ್ನೇಹಿತರೆ. ಈ ಒಂದು ಇಪ್ಲಿ ನೀರನ್ನು ಸೇವನೆ ಮಾಡೋದ್ರಿಂದ ಕೆಮ್ಮು ಮತ್ತು ಕಫ ಯಾರಿಗೆಲ್ಲ ಉಷ್ಣ ಶೀತದಿಂದ ಕೂಡಿರ್ತಾರಲ್ಲ ಅಂಥವ್ರಿಗಂತೂ ಒಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಹೊಟ್ಟೆ ಬೊಜ್ಜನ್ನು ಕರಗಿಸೋಕೆ ಈ ಒಂದು ಒಳ್ಳೆ ರೆಮಿಡಿ ನೀರಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ಒಂದು ನೀರನ್ನು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಇದೆ. ಹಾಗಾಗಿ ಈ ಒಂದು ಡ್ರಿಂಕು ನಿಮ್ಮ ಲೈಫ್ ಸ್ಟೈಲಲ್ಲಿ ಅಳವಡಿಸ್ಕೊಳ್ಳಿ ಸ್ನೇಹಿತರೆ. ಪ್ರತಿನಿತ್ಯ ಈ ಒಂದು ನೀರನ್ನು ಬಳಸೋದ್ರಿಂದ ಏನೆಲ್ಲ ಲಾಭಗಳಂತ ತಿಳಿಸಿದ್ದೀನಿ. ಮತ್ತೆ ಸಿಗೋಣ ಹೊಸ ಮಾಹಿತಿ ಹೊಸ ರೆಸಿಪಿಯೊಂದಿಗೆ. ಈ ಮಾಹಿತಿಗಳು ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನಿಮ್ಮ ಕುಟುಂಬದವ್ರಿಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.